Hi friends, L K study circle YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರೇ, ಎಲ್ಲರೂ ಕೂಡ ಪಿ ಡಿ ಒ ಪರೀಕ್ಷೆಯನ್ನು ಅಟೆಂಡ್ ಮಾಡಿದ್ರ. ಈ ಮುಖಾಂತರ ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ನಿಮಗೊಂದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಪೇಪರ್ ಒನ್ ಮತ್ತು ಪೇಪರ್ ಟೂನ ಅಟೆಂಡ್ ಮಾಡಿದ ನಂತರ ಪೇಪರ್ನ ಲೆವೆಲ್ ಆಫ್ ಡಿಫಿಕಲ್ಟಿನ ನೋಡ್ತಾ ಹೋದಾಗ ಆ, ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಮಾಡ್ರೇಟ್ ಪೇಪರನ್ನು ಕೊಟ್ಟಿದ್ರು ಅಂತ ಹೇಳ್ಬೋದಾಗುತ್ತೆ. So general pay general paper two ಇರ್ಬೋದು ಅಥವಾ ಕಮ್ಯುನಿಕೇಷನ್ ಪೇಪರ್ ಎರಡನ್ನೂ ಕೂಡ ನಾವು ಗಮನಿಸಿದಾಗ ಆ ಪೇಪರ್ ಒನ್ ಎಲ್ಲೋ ಒಂದು ರೀತಿ ನಮಗೆ ಫಿಫ್ಟಿಯಿಂದ ಸಿಕ್ಸ್ಟಿ ಸ್ಕೋರ್ ಮಾಡುವಂತಹ ರೀತಿಲಿತ್ತು. ಆ ಪೇಪರ್ ಟೂನ ನೋಡಿದಾಗ, ಕಮ್ಯುನಿಕೇಷನ್ ಪೇಪರ್ನ ನೋಡಿದಾಗ ಆಲ್ಮೋಸ್ಟು ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಭಾಗ ಒಂದು ರೀತಿಯಾದಂತಹ ಈಸಿಯಾಗಿದ್ದರೂ ಕೂಡ ಎಲ್ಲೋ ಒಂದು ರೀತಿ ಕನ್ನಡ ಭಾಗ ಏನು ಮೂವತ್ತೈದು ಪ್ರಶ್ನೆಗಳಿಗೆ ಏನಿತ್ತು ತುಂಬ ಡಿಫಿಕಲ್ಟಿ ಆಗಿತ್ತು ಅಂತ ಹೇಳಿ ಗಮನಿಸ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಜನರಲ್ ಪೇಪರನ್ನು ಫಿಫ್ಟಿ ಟು ಸಿಕ್ಸ್ಟಿ, ಕಮ್ಯುನಿಕೇಷನ್ ಪೇಪರನ್ನು ಸೆವೆಂಟಿ ಟು ಏಯ್ಟಿ ಅನ್ನುವಂಥದ್ದು ನನ್ನ ಪ್ರಕಾರ ಒಂದು ಸೇಫ್ ಸ್ಕೋರ್ ಅಂತ ಹೇಳ್ಬೋದಾಗುತ್ತೆ. ಅದಕ್ಕಿಂತ ಮುಂಚೆ ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಎಷ್ಟು ಜನ ಅರ್ಜಿಯನ್ನು ಸಲ್ಲಿಸಿದ್ರು ಅಂತಂದರೆ ಮೂರು ಲಕ್ಷದ ಎಂಬತ್ತಾರು ಸಾವಿರದ ತೊಂಬತ್ತೊಂಬತ್ತು ಜನ ಅರ್ಜಿಯನ್ನು ಸಲ್ಲಿಸಿದ್ರು. ಇದಕ್ಕೆ ಸಂಬಂಧಪಟ್ಟಾಗೆ ಎಷ್ಟು ಜನ ಬರೆದವರ ಪರೀಕ್ಷೆ ಅಂತಂದರೆ ಎರಡು ಲಕ್ಷದ ಎರಡು ಸಾವಿರದ ಏಳ್ನೂರ ಎರಡು ಜನ ಮಾತ್ರ ಪರೀಕ್ಷೆಯನ್ನು ಅಟೆಂಡ್ ಮಾಡಿದ ಮುಖಾಂತರ ಫಿಫ್ಟಿ ಪರ್ಸೆಂಟ್ ಜನ ಮಾತ್ರ ಪರೀಕ್ಷೆಯನ್ನು ಅಟೆಂಡ್ ಮಾಡಿದ್ದಾರೆ ಅನ್ನುವಂಥದ್ದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮುಖಾಂತರ ಫಿಫ್ಟಿ ಪರ್ಸೆಂಟ್ ಜನ ಅಲ್ಲೇ ಎಲಿಮಿನೇಟ್ ಆಗೋಗಿದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಜನದಲ್ಲಿ ಒಂದು ಹುದ್ದೆಗೆ ಎಷ್ಟು ಜನ ಪೈಪೋಟಿಯನ್ನು ಕೊಡ್ತಾ ಇದ್ದಾರಪ್ಪ ಅಂದರೆ ಇಲ್ಲಿರ್ತಕ್ಕಂಥದ್ದು ಕೇವಲ ನೂರ ಐವತ್ತು ಹುದ್ದೆಗಳಾಗಿರುವ ಕಾರಣ ಒಂದು ಹುದ್ದೆಗೆ ಸಾವಿರದ ಮುನ್ನೂರ ಐವತ್ತೇಳು ಜನ ಫೈಟನ್ನು ಕೊಡ್ತಾ ಇದ್ದಾರೆ. ಈ ಮುಖಾಂತರ ಎಷ್ಟು ಜನ ಪ್ರಿಪರೇಷನ್ ಆಗಿ ಬರೆದಿದ್ದಾರೆ ಅಥವಾ ವಿತೌಟ್ ಪ್ರಿಪರೇಷನ್ ಬರೆದಿದ್ದಾರೆ ಗೊತ್ತಿಲ್ಲ. ಸೊ ಈ ಒಂದು ಸಿನಾರಿಯನ್ನು ನೋಡಿದಾಗ ಎಲ್ಲೋ ಒಂದು ರೀತಿ ಪಿ ಡಿ ಒ ಪರೀಕ್ಷೆಯನ್ನು ತುಂಬ ಜನ ಅಟೆಂಡ್ ಮಾಡಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀವಿ. ಕೆಲವು ಟೈಮು ಈಗ ಈ ಥರ ಪರೀಕ್ಷೆನ ಅಟೆಂಡ್ ಮಾಡದೆ ಸುಮಾರು ಜನ ಎಲಿಮಿನೇಟ್ ಆದಾಗ ಬರ್ದಿರೋರಿಗೆ ತುಂಬ ಅಡ್ವಾಂಟೇಜ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಕೆಲವು ಟೈಮ್ ಕಟ್ ಆಫ್ ಕೂಡ ಡೌನ್ ಆಗ್ತಾ ಹೋಗುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸ್ಬೋದಾಗುತ್ತೆ. ಸೊ ಕಟ್ ಆಫ್ಗಳು ಕೆಲವು ಟೈಮು ಪೇಪರ್ ಡಿಫಿಕಲ್ಟಿ ಲೆವೆಲು ಮತ್ತು ಪರೀಕ್ಷೆಗೆ ಹಾಜರಾಗಿರುವಂತಹ ಸಂಖ್ಯೆಯನ್ನು ಕೂಡ ನಿರ್ಧರಿಸುತ್ತೆ ಅನ್ನುವಂಥದ್ದನ್ನ ತಿಳಿತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಾನ್ ಎಚ್ ಕೆ ಕಟ್ ಆಫನ್ನು ಡಿಫೈನ್ ಮಾಡ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನಾನು ಆಲ್ರೆಡಿ ಹೇಳ್ದ ಹಾಗೆ ಜನರಲ್ ಪೇಪರನ್ನು fifty fifty to sixty, communication paper seventy to eighty ಅನ್ನುವಂಥದ್ದು ಸೇಫ್ ಸ್ಕೋರ್ ಅಂತ ಹೇಳ್ತಾ ಹೋಗ್ತಿದ್ದೀನಿ. ಬಟ್ ನಾವು ಕ ಪರ್ಟಿಕ್ಯುಲರಾಗಿ ಡಿಫೈನ್ ಮಾಡ್ತಾ ಹೋದಾಗ ಜನರಲ್ ಮೆರಿಟ್ ಅವ್ರಿಗೆ one thirty five plus score ಇತ್ತು ಅಂತಂದರೆ ಸೇಫ್ ಸೈಡ್ ಅಂತ ಹೇಳ್ಬೋದಾಗುತ್ತೆ. ಒ ಬಿ ಸಿ ಅವ್ರಿಗೆ ಒನ್ ಟ್ವೆಂಟಿ ಫೈವ್ ಪ್ಲಸ್ ಇತ್ತು ಅಂತಂದರೆ ಸೇಫ್ ಸ್ಕೋರ್ ಅಂತ ಹೇಳ್ಬೋದಾಗುತ್ತೆ. ಅದೇ ರೀತಿ schedule caste one eighteen plus ಇದೆ ಅಂತಂದರೆ ಎಲ್ಲೊಂದು ರೀತಿ ಸೇಫ್ ಅಂತ ಹೇಳ್ಬೋದಾಗುತ್ತೆ. ಶೆಡ್ಯೂಲ್ ಟ್ರೈಬ್ಸ್ ಕೂಡ ಒನ್ ಒನ್ ಟ್ವೆಲ್ ಪ್ಲಸ್ ಇತ್ತು ಅಂತಂದ್ರೂ ಕೂಡ ಸೇಫ್ ಆಗ್ತಾ ಹೋಗ್ಬೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಇದೇ ಫೈನಲ್ ಅಂತ ಹೇಳೋಕ್ಕಾಗಲ್ಲ. ಸೊ ಫೈನಲ್ ಕೀ ಆನ್ಸರ್ಸ್ ಬಂದಾಗ ಕೂಡ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಬಟ್ ಪ್ರಸ್ತುತ ಪಿ ಡಿ ಒ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಪೇಪರನ್ನು ಅನಾಲಿಸಿಸ್ ಮಾಡಿದಾಗ ಎಲ್ಲೋ ಒಂದು ರೀತಿಯಾದಂತಹ ಪೋಲ್ಗಳನ್ನು ನೋಡಿದಾಗ ಎಲ್ಲೊಂದು ರೀತಿಯಾಗಿರ್ತಕ್ಕಂಥ ಒನ್ ಫಾರ್ಟಿ ಸ್ಕೋರ್ಗಳು ತುಂಬ ಕಮ್ಮಿ ಇದೆ ಅನ್ನುವಂಥದ್ದನ್ನ ನೋಡ್ತೀವಿ. ಎಲ್ಲೋ ಒಂದು ರೀತಿ ಒನ್ ಟ್ವೆಂಟಿ, ಒನ್ ಟೆನ್ನು ತುಂಬ ಜನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ತಾ ಹೋಗ್ತಿದ್ದೀವಿ. ಬಟ್ ಇದು ಯಾವ ರೀತಿಯಾದಂತಹ ಕಟ್ ಆಫನ್ನು ಕೊಡ್ತಾ ಹೋಗ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಗಮನಿಸ್ಬೋದಾಗುತ್ತೆ. ಬಟ್ ಪ್ರಸ್ತುತ ಈಗಿರ್ತಕ್ಕಂತಹ ಸಿಚುವೇಷನಲ್ಲಿ ಇದು ಈ ಒಂದು ಕಟ್ ಆಫನ್ನು ನಾವು ಪ್ರಿಡಿಕ್ಷನ್ ಮಾಡ್ಬೋದಾಗುತ್ತೆ ಸ್ನೇಹಿತರೆ. ಸೊ ಇದೇ ಫೈನಲ್ ಅಂತ ಹೇಳೋಕ್ಕಾಗಲ್ಲ, ಇದು ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ಅನಾಲಿಸಿಸ್ ಮುಖಾಂತರ ಇದನ್ನ ಡಿಫೈನ್ ಮಾಡ್ತಾ ಹೋಗ್ತಿದ್ದೀವಿ. ಸೊ ಇದೇ ಫೈನಲ್ ಅಂತ ಹೇಳೋಕ್ಕಾಗಲ್ಲ, ಚೇಂಜಸ್ ಕೂಡ ಆಗ್ಬೋದು ಅನ್ನುವಂಥದ್ದಷ್ಟೇ ಅಭಿಪ್ರಾಯ. ಸೊ ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you so much.